ಇಲ್ಲಿ ಒಂದು ಬಂತಾ ಟೆಕ್ನಿಕಲ್ ಸರ್ ಆ ಫೊರಾನೋ ಸ್ಟ್ರೀಟ್ ಮೈನು ಕಿರೋಟಿ ವಾಟರ್ ಬಂತು ಅಂದ್ರೆ ಬ್ರಾಕೆಟ್ ಇಕ್ಕಿದ್ದೀಗ ಕೊಂಚ ಬ್ಯಾಕ್ ತಂತ್ರೋಲ್ಲ ಅಂತಿದು ಸರ್ 200 ರೂಪಾಯಿ ತಂದುಜ್ಜಿ ಇದಕ್ಕನೋಚಾ ಆ ಅಬ್ಬೋ ಮಂದಿ ತೋಮ 200 ರೂಪಾಯಿ ತಂದುಜ್ಜಿ ಮತ್ತೆ ಕಂತ ತಿಷ್ಟೆ ಅಂತಂತ ಕಕ್ಕ ಕೊಡ್ಕೋ ಕೊಡ್ಕೋ ಸರ್ ಅಂತಾದೆ ಇವällä ಆ ಅದೇ ಯಾಕಂದ್ರೆ 200 ರೂಪಾಯಿ ಮತ್ತೆ ಕೆಲವಂತ ಅವರ್ಸ್ ದಿಸ್ 200 ರೂಪಾಯಿ ಹಾಕೋ 파인 o n t k n o था कि यहाग시 कि अजिल था, क्तिस, धुप जानओ, सचिब आपज Background आपा efecto इज हो ऑ्सक्याप्टяг świat हो इजmission कि त्सकै उन्साभरम जा कि याप जाधी मुझा जाए कार्वा हieriण हुआ हुआ हुआ। ह्ँआ हो एकरण हाना干스타 के ली ईजाज ह repentance कि लीजा हाला, कि अखिणि ಲಾಸ್ ಅ ಬಟ್ಟೆ ఇరవై ఎక్కడ మంది మేజర్ మేడం అప్పుడు ఆ రోడ్డు కానీ మనకి పెరబు కొద్దిగా